ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನ ಕೇಳೋಣ. ಒಂದೂರಲ್ಲಿ ಒಬ್ಬ ರಾಮ, ಅವನೇನ್ ಮಾಡ್ತಾನೆ, ಅವನಿಗೆ ಹಣ ಸಂಪಾದನೆ ಮಾಡಬೇಕು ಹಣ ಸಂಪಾದನೆ ಮಾಡಬೇಕು ಅನ್ನೋದೇ ಒಂದು ಹುಚ್ಚಿರುತ್ತೆ. ಯಾವಾಗ ದುಡ್ಡು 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 ಅಂತ ಇರ್ತಾನೆ. ಆದ್ರೆ ಅವನಿಗೆ ವಿದ್ಯೆ ಓದಬೇಕು ಅನ್ನೋದು ಬುದ್ಧಿಯಲ್ಲಿ ಬರೋದೇ ಇಲ್ಲ. ಆಮೇಲೆ ಹಣ ಏನೋ ಸಂಪಾದನೆ ಮಾಡ್ತಾನೆ, ತುಂಬಾ ಹಣವಂತ ಆಗಿರ್ತಾನೆ. ಅವರು ಆ ಊರಲ್ಲೇ ಇವನೇ ಹಣವಂತ ಆಗಿರ್ತಾನೆ. ಆದ್ರೆ ಅವನಿಗೆ ಈ ಹಣವನ್ನ ಹೆಂಗೆ ಯೂಸ್ ಮಾಡಬೇಕು ಅನ್ನೋದು ಗೊತ್ತಿರಲ್ಲ, ಅದರ ಒಂದು ಜ್ಞಾನ ಇರಲ್ಲ. ಆಮೇಲೆ ಏನ್ ಮಾಡ್ತಾನೆ, ಯೋಚನೆ ಮಾಡ್ತಾನೆ, ಅರೆ ನನ್ನ ಹತ್ರ ಇಷ್ಟೆಲ್ಲ ಹಣ ಇದೆಯಲ್ಲ, ನಾನು ಹೆಂಗೆ ಹಾ ತಿಂದು ಚೆನ್ನಾಗಿ ಕುಡ್ದು ಹಂಗೆ ಹಿಂಗೆ ಯೂಸ್ ಮಾಡೋಣ ಅಂತ ಏನ್ ಮಾಡ್ತಾನೆ, ತಿಂತಾನೆ ಕುಡಿತಾನೆ, ಹೆಂಗ್ ಹೆಂಗ್ ಬೇಕು ಹಂಗೆ ಯೂಸ್ ಮಾಡ್ತಾನೆ. ಆಮೇಲೆ ಅವನಿಗೆ ಬರಬಾರ್ದು ರೋಗಗಳು ಬರ್ತಾ, ಆಮೇಲೆ ಅವನಿಗೆ ಬೆಳಗ್ಗೆ ಎದ್ರೆ ಅವನ ಕಷ್ಟದಲ್ಲೇ ಅಂದ್ರೆ ಹಣ ಇರುತ್ತೆ, ಹಣ ಇದ್ರೂ ಸಹ ಅವನಿಗೆ ಸುಖ ಶಾಂತಿ ನೆಮ್ಮದಿ ಏನೂ ಇರಲ್ಲ, ಬರೀ ಕಾಯಿಲೆನೇ ಇರುತ್ತೆ. ಆಗ ಅವನಿಗೆ ಅನ್ಸುತ್ತೆ, ಏನಪ್ಪ ನನಗೆ ಆ ಹಿಂಗಾಗ್ಬಿಡ್ತಲ್ಲ ಅಂತ. ಆಮೇಲೆ ಆಮೇಲೆ ಅವನಿಗೆ ಆ ಹಣದಿಂದ ಏನ್ ಮಾಡ್ಬೇಕು, ಹೆಂಗ್ ಯೂಸ್ ಮಾಡ್ಬೇಕು ಅನ್ನೋದೇ ಗೊತ್ತಿರಲ್ಲ. ಆಮೇಲೆ ಅನ್ಕೊಂತಾನೆ, ನಾನು ಒಂದ್ ನಾಲ್ಕು ಅಕ್ಷರ ಓದಿದಿದ್ರೆ ಹೇಗೆ ಈ ಬ ಈ ಒಂದು ಹಣವನ್ನ ಯೂಸ್ ಮಾಡೋದು ಅಂತ ಬುದ್ಧಿ ಇರ್ತಿತ್ತಲ್ಲ ಅಂತ. ಆಮೇಲೆ ಅನ್ಕೊಂತಾನೆ, ಆ ಹಣ ಇದ್ರೆ ಏನ್ ಫಲ, ವಿದ್ಯೆ ಇಲ್ಲ ಅಂದ್ರೆ ಅಂತ. ಹಾಗೇನೆ ಬಾಬರವರು ಸಹ ನಮಗೆ ಬೆಳಗ್ಗೆ ಎದ್ರೆ ಹೇಳ್ತಾರೆ, ಮಕ್ಕಳೇ ಒಂದು ದಿನನೂ ಸಹ ಮುರಳಿಯನ್ನ ಮಿಸ್ ಮಾಡಬೇಡಿ, ಪ್ರತಿದಿನ ವಿದ್ಯೆಯನ್ನ ಕೇಳಿ, ಆಗ ಬುದ್ಧಿನೂ ಸಹ ಕೆಲಸ ಮಾಡುತ್ತೆ ಅಂತ. ಏಕೆಂದ್ರೆ ನಮಗೆ ಈ ವಿದ್ಯೆನೇ ಸತ್ಯುಗದ ಸಂಪಾದನೆ ಅಲ್ವಾ. ಅದಕ್ಕೋಸ್ಕರವಾಗಿ ಪ್ರತಿದಿನ ನಾವು ಮುರಳಿಯನ್ನ ಮಿಸ್ ಮಾಡಬಾರ್ದು. ಯಾವಾಗ ನಾವು ಮುರಳಿಯನ್ನ ಒಂದು ದಿನ ಮಿಸ್ ಮಾಡ್ದಲೇ ಕೇಳ್ತೀವೋ ಆಗ ಬಾಬರವರು ಸಹ ನಮಗೆ ಸತ್ಯುಗದಲ್ಲಿ ಎಲ್ಲಾ ಜನ್ಮಗಳಲ್ಲೂ ನಮ್ಮನ್ನ ಶ್ರೀಮಂತರನ್ನಾಗಿ ಮಾಡ್ತಾರೆ. ಏಕೆಂದ್ರೆ ಶ್ರೀಮಂತಿಕೆ ಅನ್ನೋದು ಯಾವಾಗ ಅಂದಾಗ ನಮಗೆ ಒಂದು ಒಳ್ಳೆ ಗುಣ, ಒಳ್ಳೆ ಕರ್ಮಗಳಿಂದ ಬರ್ತಾ ಹೋಗುತ್ತೆ, ಒಳ್ಳೆ ಯೋಚನೆಗಳಿಂದ ಬರ್ತಾ ಹೋಗುತ್ತೆ. ಅಂದಾಗ ನೋಡಿ, ನಾವು ಬಡತನ ಬರ್ಕೊಳ್ಳೋರು ನಾವೇ, ಶ್ರೀಮಂತಿಕತನವನ್ನ ತಂದ್ಕೊಳ್ಳೋರು ನಾವೇ. ಏಕೆಂದ್ರೆ ಈಗ ನಾವು ಸ್ಥೂಲವಾದಂಥ ಹಣವನ್ನ ಏನ್ ಮಾಡ್ತೀವಿ, ಸಂಪಾದನೆ ಮಾಡಿ ಬ್ಯಾಂಕಲ್ಲಿ ಜಮಾ ಮಾಡ್ತೀವಿ. ಹಾಗೇನೆ ಇಲ್ಲಿನೂ ಸಹ ಬಾಬರವರು ಸಂಗಮಯುಗದಲ್ಲಿ ನಮಗೇನು ವಿದ್ಯೆಯನ್ನು ಓದಿಸ್ತಾರೋ ಈ ಒಂದು ವಿದ್ಯೆ, ಇದೊಂದು ಜನ್ಮದ ವಿದ್ಯೆಯಿಂದ ಎಲ್ಲಾ ಜನ್ಮಗಳಿಗೂ ಸಹ ನಾವು ಈಗ ಸಂಗಮಯುಗದಲ್ಲಿ ಆ ಒಂದು ಪುಣ್ಯದ ಬ್ಯಾಂಕ್ ಅನ್ನೋದು ಈಗ ನಾವು ಜಮಾ ಮಾಡ್ಕೊಳ್ಳುವಂಥದ್ದು. ಎಲ್ಲ ಜನ್ಮಗಳಲ್ಲೂ ಮಾಡ್ಕೊಳಕ್ಕಾಗಲ್ಲ, ಎಲ್ಲ ಜನ್ಮಗಳಲ್ಲಿ ಸ್ವಲ್ಪ ಅಲ್ಪ ಕಾಲಕ್ಕೆ ಅಷ್ಟೇ ಸಿಗುತ್ತೆ. ಆದ್ರೆ ಈ ಒಂದು ಸಂಗಮಯುಗದಲ್ಲಿ ನಾವೇನ್ ಮಾಡ್ಕೋತೀವೋ ಇದು ಬಹಳ ಅಂದ್ರೆ ಜನ್ಮ ಜನ್ಮಾಂತರದ ಪುಣ್ಯವನ್ನ ಮಾಡ್ಕೊಳ್ಳುವಂಥದ್ದು ಸಿಗುತ್ತೆ. ಏಕೆಂದ್ರೆ ನೋಡಿ, ಆ ಎಂಬತ್ನಾಲ್ಕು ಜನ್ಮಗಳದ್ದು ಏನಿರುತ್ತೆ ಅದು ಎಂಬತ್ತು ನಾಲ್ಕು ಜನ್ಮಗಳದ್ದು ಒಂದು ಜನ್ಮದಲ್ಲಿ ನಾವು ಸಂಪಾದನೆ ಮಾಡ್ಕೊಳ್ಳೋದು, ಇನ್ನು ಎಂಬತ್ತು ಮೂರು ಜನ್ಮಗಳು ಕುತ್ಕೊಂಡು ತಿನ್ನುವಂಥದ್ದು. ಅದಕ್ಕೆ ಬಾಬಾ ಪದೇ ಪದೇ ಹೇಳ್ತಾರೆ, ಮಕ್ಕಳೇ ಕಲ್ಪ ಕಲ್ಪದ ಪ್ರಾಪ್ತಿಯನ್ನ ಈಗ ಮಾಡ್ಕೊಳ್ಳಿ ಅಂತ. ಇವತ್ತಿನ ಕಥೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.